ನಮಸ್ತೆ, ನೀವು ನೋಡ್ತಾ ಇದ್ದೀರಾ News18 digital. ನಾನು ರಘುರಾಜ್. ಬೆಂಗಳೂರಿಗೆ ಕೂಗಳತೆ ದೂರದಲ್ಲೇ ಇರತಕ್ಕಂಥ ಕೋಲಾರ ಜಿಲ್ಲೆ ಅಭಿವೃದ್ಧಿಯಿಂದ ಸಾಕಷ್ಟು ಹಿಂದುಳಿದಿದೆ. ಈ ಭಾಗದಲ್ಲಿರ್ತಕ್ಕಂಥ ರಸ್ತೆ ಸಂಪರ್ಕ ಕೂಡ ಸಾಕಷ್ಟು ಏನು ಅಭಿವೃದ್ಧಿ ಕಡೆಗೆ ಸಾಗ್ತಾ ಇಲ್ಲ. ಜೊತೆಗೆ ಹದಗೆಟ್ಟಂತಹ ರಸ್ತೆಗಳನ್ನ ಸರಿಪಡಿಸದೇ ಇರೋದು, ಜೊತೆಗೆ ಈ ಒಂದು ಕೋಲಾರ ಜಿಲ್ಲಾ ಕೇಂದ್ರ ಆಗಿರ್ತಕ್ಕಂಥ ಕೋಲಾರ ನಗರದಲ್ಲಿ ದಿನೇ ದಿನೇ ಟ್ರಾಫಿಕ್ನ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಜೊತೆಗೆ ಒಂದು ಮಾಲೂರು ಕೂಡ ಬೆಂಗಳೂರಿಗೆ ಸಾಕಷ್ಟು ಒಂದು ಕೂಗಳತೆ ದೂರದಲ್ಲೇ ಇರೋ ಕಾರಣ ಈ ಒಂದು ಮಾಲೂರು ನಗರ ಸೇರಿದಂತೆ ಕೋಲಾರ ನಗರ ಎರಡು ನಗರದಲ್ಲೂ ಕೂಡ ಒಂದು ರಿಂಗ್ ರೋಡ್ ಅನ್ನು ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಬಹಳಷ್ಟು ವರ್ಷಗಳಿಂದ ಒಂದು ಬೇಡಿಕೆ ಏನಿದೆ. ಈ ಒಂದು ಬೇಡಿಕೆಗೆ ಸಂಬಂಧಪಟ್ಟಂತೆ ಏನು ಬೈರತಿ ಸುರೇಶ್ ಅವರು, ಅಂದ್ರೆ ಕೋಲಾರ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ಕೋಲಾರ ಜಿಲ್ಲಾ ಉಸ್ತುವಾರಿಯನ್ನ ವಹಿಸಿಕೊಂಡ ನಂತರ ಏನು ಕೋಲಾರ ನಗರದ ಹೊರವಲಯದಲ್ಲಿ ಅಂದ್ರೆ ಸುಮಾರು ಒಂದು 10 ಕಿಲೋಮೀಟರ್ ಒಂದು ವ್ಯಾಪ್ತಿಯಲ್ಲಿ ರಿಂಗ್ ರೋಡ್ ಅನ್ನ ನಿರ್ಮಾಣ ಮಾಡೋದಾಗಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಕೂಡ 100 ಕೋಟಿ ಅನುದಾನ ನಮಗೆ ಕೊಟ್ಟಿದೆ. ಈ ಒಂದು ಅನುದಾನವನ್ನು ಬಳಸಿಕೊಂಡು ಜೊತೆಗೆ ನಗರಾಭಿವೃದ್ಧಿ ಇಲಾಖೆಯಲ್ಲಿ ಲಭ್ಯವಿರತಕ್ಕಂಥ 100 ಕೋಟಿ ಅನುದಾನ ಅಂದ್ರೆ 200 ಕೋಟಿ ವೆಚ್ಚದಲ್ಲಿ ಕೋಲಾರದ ಸುತ್ತಮುತ್ತ ಏನು ರಿಂಗ್ ರೋಡ್ ಅನ್ನ ಸ್ಥಾಪನೆ ಮಾಡೋದಾಗಿ, ಅಂದ್ರೆ ರಿಂಗ್ ರೋಡ್ ಅನ್ನ ನಿರ್ಮಾಣ ಮಾಡೋದಾಗಿ ಹೇಳಿತ್ತು. ಇದು ಈ ಮೂಲಕ ಒಂದು ಕೋಲಾರದ ಒಂದು ಅಭಿವೃದ್ಧಿಗೆ ನಾನು ಖಂಡಿತ ಕೆಲಸ ಮಾಡ್ತೀನಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ರು. ಆದ್ರೆ ಇದೀಗ ಏನು ಜಿಲ್ಲಾ ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ಅವರು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಏನು ಕೇಂದ್ರ ಸರ್ಕಾರದಿಂದ ಕೊಟ್ಟಂತಹ ಹಣವನ್ನ ಏಕಾಏಕಿ ಮಾಹಿತಿಯನ್ನು ಕೊಡದೇನೆ 100 ಕೋಟಿ ಹಣವನ್ನ ಈಗ ವಾಪಸ್ಸನ್ನ ಪಡ್ಕೊಂಡಿದ್ದಾರೆ. ಹಾಗಾಗಿನೇ ಈಗ ಕೋಲಾರದ ಒಂದು ರಿಂಗ್ ರೋಡ್ ಅನ್ನ ಘೋಷಣೆ ಮಾಡಿದ್ವಿ, ಆ ಒಂದು ಘೋಷಣೆಗೆ ಸಾಕಷ್ಟು ಒಂದು ಹಿನ್ನಡೆ ಆಗಿದೆ. ಆದ್ರೂ ಕೂಡ ಈ ಒಂದು ಮುಂಬರ್ತಕ್ಕಂಥ ಒಂದು ರಾಜ್ಯ ಬಜೆಟ್ ನಲ್ಲಿ ಕೋಲಾರ ಜಿಲ್ಲೆಗೆ ನಗರಾಭಿವೃದ್ಧಿ ಇಲಾಖೆ ತಮ್ಮ ಇಲಾಖೆಯಿಂದನೇ ಸುಮಾರು 200 ಕೋಟಿ ಹಣವನ್ನು ಘೋಷಣೆ ಮಾಡಿ ರಿಂಗ್ ರೋಡ್ ಅನ್ನ ಏನು ಆರಂಭ ಮಾಡ್ತೀವಿ, ಅಂದ್ರೆ ಕಾಮಗಾರಿನ ಆರಂಭ ಮಾಡ್ತೀವಿ ಅಂತಕ್ಕಂಥ ಒಂದು ಹೇಳಿಕೆಯನ್ನ ಇದೀಗ ಏನು ಆಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ಹೇಳಿರುವಂತದ್ದು.
ನನ್ನ ಇಲಾಖೆಗೆ 100 ಕೋಟಿ ಕೊಟ್ಟಿದ್ರು, ಹೇಳ್ದೆ ಕೇಳದೆ ಇಡೀ ಪ್ರಾಜೆಕ್ಟ್ ವಾಪಸ್ ತಗೊಬಿಟ್ರು. 100 ಕೋಟಿ ಸ್ಯಾಂಕ್ಷನ್ ಮಾಡಿತ್ತಲ್ಲ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ನನ್ನ ಇಲಾಖೆಗೆ ಕೊಟ್ಟಿದ್ದು UDಯಿಂದ 100 ಕೋಟಿ ಕೊಟ್ಟಿದ್ದು, ಒಟ್ಟು 350 ಕೋಟಿ ಆಗೋದು. 250 ಕೋಟಿ ನಮ್ಮ ಅನುದಾನದಿಂದ ಕೊಡೋ ಅಂತ ನಮ್ಮ ಇಲಾಖೆ ರಾಜ್ಯ ಸರ್ಕಾರದಿಂದ 100 ಕೋಟಿ ಕೇಂದ್ರ ಸರ್ಕಾರ ಸಹಾಯಧನ ಕೊಟ್ಟು ಇದರಿಂದ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ರು. ಯಾವುದು ನೋಟಿಫಿಕೇಷನ್ ಇಲ್ದಿರ ಇಡೀ ಹಣನ ವಾಪಸ್.
ಆದ್ರೆ ಏನು ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಸಾಕಷ್ಟು ಒಂದು ಅನ್ಯಾಯವನ್ನು ಮಾಡ್ತಾ ಇದೆ. ಜೊತೆಗೆ ಏನು ರಾಜ್ಯದ ಒಂದು ತೆರಿಗೆ ಪಾಲನ್ನ ಸರಿಯಾಗಿ ಕೊಡ್ತಾ ಇಲ್ಲ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಬಹಳಷ್ಟು ವರ್ಷಗಳಿಂದ ಏನು ರಾಜ್ಯದ CM ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಸೇರಿದಂತೆ ಜೊತೆಗೆ ಸಾಕಷ್ಟು ಒಂದು ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಮುಗಿಬೀಳ್ತಾ ಇದ್ದಾರೆ. ಇದೇ ವೇಳೆ ಏನು ಕೋಲಾರ ಜಿಲ್ಲೆಗೆ ಅಂತಂದ್ರೆ ನಗರಾಭಿವೃದ್ಧಿ ಇಲಾಖೆಗೆ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಅನುದಾನವನ್ನ ಏಕಾಏಕಿ ಮಾಹಿತಿಯನ್ನು ಕೊಡದೆ ವಾಪಸ್ಸನ್ನ ಪಡ್ಕೊಂಡಿದೆ. ಇದು ಎಷ್ಟು ಮಾತ್ರ ಸರಿ? ಇರ್ತಕ್ಕಂಥ ಹಣವನ್ನ ಮಾಹಿತಿಯನ್ನು ಕೊಡದೆ ವಾಪಸ್ ತೆಗೆದುಕೊಂಡಿದೆ. ಈ ಒಂದು ಕ್ರಮ ಸಾಕಷ್ಟು ಖಂಡನೀಯ ಅಂತಕ್ಕಂಥ ಒಂದು ಹೇಳಿಕೆಯನ್ನ ಈಗಾಗಲೇ ಸಚಿವ ಬೈರತಿ ಸುರೇಶ್ ಅವರು ಕೊಟ್ಟಿದ್ದಾರೆ. ಇದಕ್ಕೆ ಏನು ಕೋಲಾರ ಜಿಲ್ಲಾ ಏನು ಬಿಜೆಪಿ ನಾಯಕರು ಒಂದು ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿರುವಂತದ್ದು. ಜೊತೆಗೆ ಏನು ನಗರಾಭಿವೃದ್ಧಿ ಇಲಾಖೆಗೆ ಕೇಂದ್ರ ಸರ್ಕಾರದಿಂದ ಕೊಟ್ಟಂತಹ ಹಣವನ್ನ ಏಕಾಏಕಿ ವಾಪಸ್ಸನ್ನ ಪಡ್ಕೊಂಡಿಲ್ಲ. ಜೊತೆಗೆ ಕೇಂದ್ರದ ಹಣವನ್ನ ಏನು ಬಳಸ್ಕೊಳ್ಳೋದ್ರಲ್ಲಿ ರಾಜ್ಯ ಸರ್ಕಾರ ವಿಫಲ ಆಗಿದೆ. ಅದಕ್ಕೆ ಸಮಯ ಮೀರಿದ ಹಿನ್ನೆಲೆ ಇದೀಗ ಹಣವನ್ನು ವಾಪಸ್ ಪಡ್ಕೊಳ್ಳಲಾಗಿದೆ. ಖಂಡಿತ ಕೋಲಾರ ಜಿಲ್ಲೆ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಕೂಡ ಬಹಳಷ್ಟು ಅನುದಾನವನ್ನು ಕೊಟ್ಟಿದೆ. ಅಭಿವೃದ್ಧಿಗೆ ಏನು ಉಸ್ತುವಾರಿ ಮಂತ್ರಿ ಆದ್ಮೇಲೆ ಏನು ಬೈರತಿ ಸುರೇಶ್ ಅವರು ಏನೆಲ್ಲ ಕೊಡುಗೆ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೋಲಾರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ಓಂಶಕ್ತಿ ಚಲಪತಿ ಅವರು ಮಾಡ್ತಾ ಇರುವಂತದ್ದು.
ಯಾಕೋಯ್ತು ಅನ್ನೋದಕ್ಕೆ ಕಾಂಗ್ರೆಸ್ ಅವ್ರಿಗೆ ತಿರುಚಿ ಹೇಳೋದು ಚೆನ್ನಾಗಿ ಗೊತ್ತಿದೆ. ನಮ್ಮ ಒಂದು ದುಡ್ಡು ಬಂದು 5 ವರ್ಷ ಕಾಲ ಇಲ್ಲಿ ನಮ್ಮ ಈ ಖಜಾನೆ ಇದ್ದಾಗ ರಾಜ್ಯ ಸರ್ಕಾರದ ಪಾಲೇನಿತ್ತು, ಆ ಸರ್ಕಾರದ ಪಾಲು ನಾವು 4-5 ಬಾರಿ ಲೆಟ್ರ್ ಕೊಟ್ಟು ಎಲ್ಲ ಲೆಟ್ರ್ ಕರೆಸ್ಪಾಂಡೆನ್ಸ್ ಮಾಡಿದ್ರೆ ಕೂಡ ಇವರು ಕೇರ್ ಹೊಡೆದಿಲ್ಲ. ಈ ದುಡ್ಡು ನಾವು ಕೊಟ್ಟಿಲ್ಲ ಅಂತ ಹೇಳೋದ್ರ ಬದಲು ಕೇಂದ್ರ ಸರ್ಕಾರ ವಾಪಸ್ ಮಾಡ್ತಾರೆ ದುಡ್ಡು. ಕೇಂದ್ರ ಸರ್ಕಾರ 5 ವರ್ಷಕ್ಕೊಮ್ಮೆ ಅದನ್ನು ಇದು ಮಾಡಬೇಕು, ಏನೋ ರೀಸ್ಟಡಿ ಆಗ್ತದೆ, ಆಮೇಲೆ ರೀಶೆಡ್ಯೂಲ್ ಆಗ್ತದೆ. ಸೊ ಹಂಗಾಗಿ ದುಡ್ಡು ವಾಪಸ್ ಕೊಟ್ಟಿಲ್ಲ ಅಂದರೆ ದುಡ್ಡು ಅಲ್ಲೇ ಇರ್ತದ. ನಿಮ್ಮ ಭಾಗ ನೀವು ಕೇಂದ್ರ ರಾಜ್ಯ ಸರ್ಕಾರದ ಭಾಗ ಕೊಟ್ಟಾಗ ಮಾತ್ರನೇ ಆ ದುಡ್ಡು ಇದಾಗೋದು, ಯೂಸ್ ಆಗೋದು. ಅದರ್ವೈಸ್ ಇಲ್ಲಿ ಯಾವುದೇ ಇದರಲ್ಲಿ ಒಂದು ಕಡೆಯಿಂದ ದುಡ್ಡು ಯೂಸ್ ಆಗೋಕ್ಕೆ ಚಾನ್ಸೇ ಇಲ್ಲ.
ಇದು ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಏನು ಕೋಲಾರ ಜಿಲ್ಲೆಯ ಏನು ಹದಗೆಟ್ಟಿರುವಂತಹ ರಸ್ತೆಗಳು ಸಾಕಷ್ಟು ಪರಿಸ್ಥಿತಿ ಸಾಕಷ್ಟು ವಿಷಮವಾಗಿರ್ತಕ್ಕಂಥದ್ದು. ಏನು ಬಹಳಷ್ಟು ಕಡೆ ರಸ್ತೆಗಳು ಗುಂಡಿ ಬಿದ್ದಿದೆ. ಏನು ಕೋಲಾರದಿಂದ ಸಾಗುವಂತಹ ಒಂದು ಬೇತಮಂಗಲ ರಸ್ತೆ ಆಗಿರ್ಬೋದು, ಜೊತೆಗೆ ಕೋಲಾರದ ಒಂದು ಮಾರುಕಟ್ಟೆ ರಸ್ತೆ ಆಗಿರ್ಬೋದು, ಜೊತೆಗೆ ಕೋಲಾರದ ಶ್ರೀನಿವಾಸಪುರ ರಸ್ತೆ ಆಗಿರ್ಬೋದು, ಬಹಳಷ್ಟು ರಸ್ತೆಗಳು ಏನು ಗುಂಡಿ ಬಿದ್ದರೂ ಕೂಡ ಅದನ್ನು ಮುಚ್ಚಲಿಕ್ಕೂ ಕೂಡ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಏನು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಕೂಡ ಬಹಳಷ್ಟು ಒಂದು ಪ್ರಯತ್ನವನ್ನು ಕೂಡ ಪಡ್ತಾ ಇದ್ದಾರೆ. ಆದ್ರೂ ಕೂಡ ಅವ್ರ ಬಳಿ ಈಗ ಏನು ಲಭ್ಯ ಇರತಕ್ಕಂಥ ಅನುದಾನದಲ್ಲಿ ಎಲ್ಲ ರಸ್ತೆಗಳನ್ನು ಕೂಡ ಒಟ್ಟಿಗೆ ಒಂದು ಸರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿನೇ ಏನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ನೇತೃತ್ವದಲ್ಲಿ ಕರೆದಂತಹ ಒಂದು ಕೆಡಿಪಿ ಸಭೆಯಲ್ಲಿ ಅಧಿಕಾರಿಗಳು ಹೇಳ್ತಾರೆ, ಏನು ಜಿಲ್ಲೆಯ ಏನು ಗುತ್ತಿಗೆದಾರರಿಗೆ ಸುಮಾರು 130 ಕೋಟಿಗೂ ಹೆಚ್ಚು ಏನು ಒಂದು ಬಿಲ್ ಬಾಕಿ ಇದೆ. ಹಾಗಾಗಿನೇ ಗುತ್ತಿಗೆದಾರರು ಕೂಡ ಕೆಲಸ ಮಾಡ್ತಾ ಇಲ್ಲ. ಈ ಕೊಟ್ಟಿರ್ತಕ್ಕಂಥ ಅಂದ್ರೆ ಈಗ ರಾಜ್ಯ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಒಂದು ಗುಂಡಿ ಮುಚ್ಚಲಿಕ್ಕೆ ಏನು ಎಲ್ಲಾ ತಾಲೂಕು ಕೂಡ ತಲಾ ಒಂದೊಂದು ಕೋಟಿ ಹಣವನ್ನು ಕೊಟ್ಟಿದ್ದಾರೆ, ಅನುದಾನವನ್ನು ಕೊಟ್ಟಿದ್ದಾರೆ, ಸಾಕಾಗ್ತಾ ಇಲ್ಲ ಅಂತಕ್ಕಂಥ ಒಂದು ಅಳಲನ್ನು ಕೂಡ ಈಗ ಏನು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಏನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಬೈರತಿ ಸುರೇಶ್ ಅವರ ಮುಂದೆ ತೋಡ್ಕೊಂಡಿರುವಂತದ್ದು. ಇನ್ನು ಸಾರ್ವಜನಿಕರು ಕೋಲಾರ ನಗರದಲ್ಲಿ ಏನು ರಸ್ತೆಗಳು ಹದಗೆಟ್ಟಿರೋ ಸಂಬಂಧಪಟ್ಟಂತೆ ಬಹಳಷ್ಟು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಇದರಲ್ಲಿ ಪ್ರಮುಖವಾಗಿ ಏನು APMCಯ ಒಂದು ಪಕ್ಕದಲ್ಲಿರ್ತಕ್ಕಂಥ ಒಂದು ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಏನಿದೆ, ಅದು ಕಳೆದ ಒಂದು ವರ್ಷದ ಹಿಂದೆ ಈ ಒಂದು ರಸ್ತೆ ಕಾಮಗಾರಿನ ಆರಂಭ ಮಾಡಲಾಗಿತ್ತು. ಇದೀಗ ಆ ಒಂದು ರಸ್ತೆಗೆ ಜಲ್ಲಿಯನ್ನು ಹಾಕಿ ಹಾಗೆ ಬೀಳಲಾಗಿದೆ. ಹಾಗಾಗಿನೇ ಸ್ಥಳೀಯರು ಕೂಡ ಇದ್ರ ಬಗ್ಗೆ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಏನು ವ್ಯಾಪಾರಿಗಳು ಕೂಡ ಈ ಒಂದು ರಸ್ತೆಯನ್ನ ಬಹಳಷ್ಟು ಬೇಗ ನಮಗೆ ರಸ್ತೆ ನಿರ್ಮಾಣ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಕೂಡ ಈಗ ಮಾಡ್ತಾ ಇರುವಂತದ್ದು.
15 days sir, 15 days ಆಯಿತು ಅನುಮೋದನೆ ಆಗಿ. 76 ಕೋಟಿದು ಎಸ್ಟಿಮೇಟ್ಸ್ ರೆಡಿ ಮಾಡಿದ್ವಿ ಸರ್. ಈ ವೀಕು ಟೆಂಡರ್ ಕಾಲ್ ಮಾಡ್ತೀವಿ ಸರ್. ಅದು ಬಿಟ್ಟರೆ SHDPದು ನಮಗೆ ಪ್ರತಿ ಕಾನ್ಸ್ಟಿಟ್ಯೂನ್ಸಿಗೆ 20 ಕೋಟಿ ಅನುಮೋದನೆ ಆಗಿದೆ ಸರ್. 20 ಕೋಟಿ ವರ್ಕ್ ಸರಿ, 20 ಕೋಟಿ ಇರೋದ್ರಲ್ಲಿ 3 ತಾಲೂಕು, 2 ತಾಲೂಕು ಸ್ಟಾರ್ಟ್ ಮಾಡಿದ್ವಿ ಸರ್. ಇನ್ನು ಉಳಿದಿದ್ದು ಸ್ಟಾರ್ಟ್ ಮಾಡ್ಬೇಕು ಸರ್. ನಮ್ಮಲ್ಲಿ ಕೆಲಸಗಳು ಸ್ವಲ್ಪ ಸ್ಲೋ ಆಗಿದೆ ಸರ್. ಕಾಂಟ್ರಾಕ್ಟರ್ಸ್ಗೆ ಪೆಂಡಿಂಗ್ ಬಿಲ್ ಜಾಸ್ತಿ ಇದೆ ಸರ್. ಸೊ 136 ಕೋಟಿ ಪೆಂಡಿಂಗ್ ಇದೆ. ಅದರಿಂದ ಕೆಲಸಗಳು ಸ್ಲೋ ನಡೀತಾ ಇದೆ ಸರ್.
ಕೊಟ್ಟಿದ್ದಲ್ವಾ ಪಾಟ್ಹೋಲ್ಸ್ ಮಾಡಿ ಆಯ್ತು, ಈಗ ಇರೋ ದುಡ್ಡಲ್ಲಿ ಮಾಡಿ ಫಸ್ಟು, ಇರೋ ದುಡ್ಡಲ್ಲಿ ಮಾಡಿ.
ಇಲ್ಲ ಇಲ್ಲ ಸರ್, ಸಾಕಾಗಲ್ಲ ಸರ್. ನಮ್ಮ ಸರ್ ಮಾಡ್ತಾ ಇದೆ ಸರ್. ಇನ್ನು
ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಯಲ್ಲಿ ರಸ್ತೆ ಅಭಿವೃದ್ಧಿ ವಿಚಾರದಲ್ಲಿ ಅನುದಾನದ ಕೊರತೆಯಿಂದ ಈಗ ಅಧಿಕಾರಿಗಳು ಸಾಕಷ್ಟು ಒಂದು ಪರದಾಟಕ್ಕೆ ಸಿಲುಕಿದ್ದಾರೆ. ಜೊತೆಗೆ ಇದೀಗ ಕೇಂದ್ರ ಸರ್ಕಾರ ಕೊಟ್ಟಂತಹ ಅನುದಾನವನ್ನ ಏಕಾಏಕಿ ವಾಪಸ್ ಪಡ್ಕೊಂಡಿದೆ ಅಂತಕ್ಕಂಥ ಒಂದು ಮಾತನ್ನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ಈ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಇದಕ್ಕೆ ತಿರುಗೇಟನ್ನು ಕೊಟ್ಟಿರ್ತಕ್ಕಂಥ ಏನು ಜಿಲ್ಲಾ ಬಿಜೆಪಿ ಮುಖಂಡರು ಏನು ಸಮಯದ ಒಂದು ಅವಧಿ ಮೀರಿದ್ರು ಕೂಡ ಈ ಒಂದು ಅನುದಾನವನ್ನು ಬಳಕೆ ಮಾಡಿಕೊಳ್ಳೋದ್ರಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ ಅಂತಕ್ಕಂಥ ಒಂದು ತಿರುಗೇಟನ್ನ ಈಗ ಬಿಜೆಪಿ ನಾಯಕರು ಕೊಟ್ಟಿರುವಂತದ್ದು. ರಘುರಾಜ್, News18 Kolar.